ಮದುವೆ ಆಗಿ 4 ವರ್ಷ ಆದರೂ ಕೂಡ ನೆಮ್ಮದಿ ಇಲ್ಲ ಎಂದು ಗಳಗಳನೆ ಕಣ್ಣೀರಿಟ್ಟ chandan shetty. ಕೊನೆಗೂ ಏನಾಯಿತು ಗೊತ್ತಾ ವೀಕ್ಷಕರೇ? ಈ ಒಂದು ಅಸಲಿ ವಿಚಾರವನ್ನು ನೋಡ್ಕೊಂಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಪ್ರೀತಿಸಿ ಮದುವೆಯಾದ ಜೋಡಿ ಅಂದರೆ ಇದು chandan shetty ಮತ್ತು niveditha Gowda. 4 ವರ್ಷಗಳ ನಂತರ ಅನನ್ಯವಾಗಿ ಜೀವನವನ್ನು ಸಾಗಿಸ್ತಿದ್ದು, ಇದೀಗ ದಿಢೀರೆಂದು ವಿಚ್ಛೇದನವನ್ನು ಪಡೆದುಕೊಂಡಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಸಮಸ್ಯೆಗಳು ಕುಟುಂಬದೊಳಗೆ ಬಂದರೆ ಅದ ಸಂಸಾರದ ಗುಟ್ಟು ಅಂತಲೇ ಹೇಳ್ಬೋದು. ಅದನ್ನು ಅಲ್ಲಿಯೇ ಸರಿಪಡಿಸ್ಕೊಂಡು ಜೀವನವನ್ನು ನಡೆಸ್ಕೊಂಡು ಹೋಗಬೇಕಾಗುತ್ತೆ. ಸೊ ಇದು ಎಲ್ಲೋ ಅತಿರೇಕಕ್ಕೆ ಹೋಗಿರುವ ಅಂಥದ್ದೇ ಕಾಣುತ್ತದೆ. ಏಕೆಂದರೆ ತುಂಬ ನೋವನ್ನು ಅನುಭವಿಸಿರುವುದರಿಂದ ಈ ಒಂದು ವಿಚ್ಛೇದನವನ್ನು ಪಡೆದಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ಸದ್ಯ ಇದೀಗ chandan shetty ಹೇಳುವ ಪ್ರಕಾರ, ಪ್ರತಿನಿತ್ಯ ಚಂದನ್ ಹೇಳುವ ಮಾತಿನ ಪ್ರಕಾರ ಇದೀಗ niveditha Gowda ಪ್ರತಿನಿತ್ಯ ಚೇಂಜ್ ಆಗ್ತಾರೆ. ಒಂದು ರೀತಿ ಒರಟು ಒರಟು ಭಾಷೆಗಳನ್ನು ಮಾತಾಡ್ತಾರೆ. ಸೊ ಮನೆಯಲ್ಲಿ ಯಾವುದೇ ರೀತಿ ಕೆಲಸ ಮಾಡಲ್ಲ, ನನಗೆ ಟೈಮ್ ಕೊಡಲ್ಲ. ಸೊ ಅದು ಒಂದು ಬೇಜಾರು. ಮಗು ಬೇಕು ಅಂತ ಕೇಳಿದರೆ 4 ವರ್ಷ ಆದರೂ ಮಗು ಇಲ್ಲ ಅಂದರೆ ಮನೆಯವರು ಏನು ಹೇಳ್ತಾರೆ? ಸೊ ಇವೆಲ್ಲವನ್ನು ಅರ್ಥ ಮಾಡ್ಕೋಬೇಕಿತ್ತು. ಸೊ ಅವರು ಯಾವುದಕ್ಕೂ ಒಪ್ಕೋತಿರ್ಲಿಲ್ಲ, ನನ್ನನ್ನು ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇದು ನನಗೆ ಎಲ್ಲೋ ಒಂದು ಕಡೆ ಇವರು niveditha Gowda ಅವರು ಬೇರೆ ರೀತಿ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ತಿಳ್ಕೊಂಡಿದ್ದಾರಾ ಅನ್ನುವ ಒಂದು ಕೆಲವೊಂದಿಷ್ಟು ವಿಚಾರಗಳು ಬರ್ತಾ ಇತ್ತು. ಸೊ ಈ ಒಂದು ವಿಚಾರಕ್ಕೆ ನನಗೂ ಕೂಡ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಪರಸ್ಪರವಾಗಿ ಇಬ್ಬರ ಒಪ್ಪಿಗೆಯನ್ನು ಪಡೆದುಕೊಂಡು ವಿಚ್ಛೇದನವನ್ನು ಪಡೆದುಕೊಂಡಿದ್ದೀವಿ. ಇವತ್ತು ಮಾಧ್ಯಮಗಳಲ್ಲಿ ಇದೀಗ ಈ ವಿಡಿಯೋವನ್ನು ಹಾಗೆ ಲೈವಲ್ಲಿ ಬಂದು ಸ್ವತಃ chandan shetty ಅವರೇ ಹೇಳಿಕೊಂಡಿದ್ದಾರೆ. ಕೊನೆಗೂ divorce ಆದ ತಕ್ಷಣ ಇದೀಗ ಕೈ ಕೈ ಹಿಡಿದುಕೊಂಡು ನಗುತ್ತಾನೆ ಆಚೆ ಬಂದಿದ್ದಾರೆ chandan shetty niveditha Gowda. So ಇದು ಅವರ ಅಭಿಮಾನಿಗಳಿಗೆ ಒಂದು ಆತಂಕ ಆಗಿರ್ಬೋದು, ಹಾಗೆ ಕುಟುಂಬದವರಿಗೆ ಒಂದು ಬೇಜಾರಾಗಿರ್ಬೋದು. ಸೊ ಎಲ್ಲ ಒಂದು ಕಡೆ ಈ ಒಂದು ಸೆಲೆಬ್ರಿಟಿಗಳೇ ಪ್ರತಿ ಒಂದು ವಿಚಾರದಲ್ಲೂ ಕೂಡ divorce ಅನ್ನುವ ಒಂದು ಪದಕ್ಕೆ ಬರ್ತಾರೆ. ಏಕೆಂದರೆ ಇವರು ಕುಟುಂಬದಲ್ಲೇ ಅದನ್ನು ವಿಚಾರವನ್ನು ಸರಿಪಡಿಸ್ಕೊಂಡು ಜೀವನವನ್ನು ಸಾಗಿಸೋಣ ಅನ್ನೋ ಮಾತೇ ಬರಲ್ಲ. ಸಣ್ಣ ಪುಟ್ಟ ತಪ್ಪುಗಳಾದರೆ divorce divorce ಅಂತಾನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ. ನಾನು ಹೇಳೋ ಪ್ರಕಾರ ಏನಪ್ಪ ಅಂದರೆ, ಸಣ್ಣ ಪುಟ್ಟ ತಪ್ಪುಗಳಾದರೆ ಅದನ್ನು ಸರಿಪಡಿಸ್ಕೊಂಡು ಜೀವನ ಮಾಡಬೇಕು. ಸೊ ಅದನ್ನೇ ದೊಡ್ಡದು ಮಾಡಿಕೊಂಡು divorce ಕೊಟ್ಟು ತಮ್ಮ ಜೀವನವನ್ನು ಹಾಳು ಮಾಡ್ಕೋಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನಿಮಗೂ ಇದೇ ಸರಿ ಅನಿಸಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.